Good morning friends, welcome back to Sneha Sangama Kannada channel. ನಾನು ನಿಮ್ಮ ಗೆಳತಿ ವೀಣಾ. ಬಿಸಿಬೇಳೆಬಾತ್ ಪೌಡರ್ ಮಾಡೋದು ಹೇಳ್ಕೊಟ್ಮೇಲೆ ಬಿಸಿಬೇಳೆಬಾತ್ ರೆಸಿಪಿ ಕೂಡ ಹೇಳಲೇಬೇಕಲ್ವಾ? ಮತ್ತು ಇದು ಪ್ಯೂರ್ಲಿ ಬಿಗಿನರ್ಸ್ಗೋಸ್ಕರ, ಯಾರಿಗೆ ಇನ್ನೂ ಅಷ್ಟು ಅದ್ರ ಬಗ್ಗೆ ಐಡಿಯಾ ಇಲ್ಲ ಬಿಸಿಬೇಳೆಬಾತ್ ಬಗ್ಗೆ, ಅವ್ರಿಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿ ಮಾಡೋರು ಇರ್ತೀರಿ, ಅವರು ಕೂಡ ನೋಡಬಹುದು ವೀಣಾ ಹೇಗೆ ಮಾಡ್ತಾರೆ ಬಿಸಿಬೇಳೆಬಾತ್ನ ಅಂತ ಹೇಳಿ. Once again welcome back to Veena's kitchen. Bisibele Bath ಮಾಡೋದಕ್ಕೆ ನಾನಿಲ್ಲಿ ತೊಗೊಂಡಿರೋಂಥದ್ದು ನೋಡಿ, 1 ಕಪ್ ಅಕ್ಕಿಗೆ 3/4 ಕಪ್ನಷ್ಟು ತೊಗರಿಬೇಳೆ ತೊಗೊಂಡಿದ್ದೀನಿ. ಅಷ್ಟು ತೊಗೊಂಡ್ರೆ ಚೆನ್ನಾಗಿರುತ್ತೆ, ಕ್ವಾಂಟಿಟಿ ಅಷ್ಟಿದ್ರೆ ಚೆನ್ನಾಗಿ ಬರುತ್ತೆ ಪ್ರಪೋರ್ಷನ್ನು. ಅದಲ್ಲದೆ ತರಕಾರಿಗಳನ್ನ ನಾನು ಕ್ಯಾರೆಟು, ಬೀನ್ಸ್ ಮತ್ತು ನವಿಲು ಕೋಸನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಇಷ್ಟು ತೊಗೊಂಡಿದ್ದೀನಿ, ಅಷ್ಟಕ್ಕಿಗೆ ಇಷ್ಟು ಪ್ರಮಾಣದಲ್ಲಿ ತರಕಾರಿ ತೊಗೊಂಡಿದ್ದೀನಿ. ಇದರಲ್ಲಿ ಹೆಚ್ಚು ಕಮ್ಮಿ ಮಾಡ್ಕೊಳ್ಬಹುದು, ಹೆಚ್ಚು ತೊಗೋಬೋದು ಅಥವಾ ಕಡಿಮೆ ತೊಗೊಂಡ್ರು ಓಕೆ. ಮತ್ತು ಬಟಾಣಿನ ಹಿಂದಿನ ದಿನನೇ ರಾತ್ರಿ ನೆನೆಸಿಟ್ಕೊಂಡಿದ್ದೆ. ನೋಡಿ, ಈಗ ಅಕ್ಕಿ ಮತ್ತು ತೊಗರಿಬೇಳೆನ ಎರಡನ್ನೂ ಕೂಡ ಜೊತೆಯಲ್ಲಿ ಚೆನ್ನಾಗಿ ತೊಳೆದು ಅದಕ್ಕೆ ತೊಳೆದಿರುವಂತಹ ತರಕಾರಿಗಳನ್ನೆಲ್ಲ ಹಾಕಿ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲನ್ನು ಹಾಕೋದ್ರಿಂದ ಬೇಳೆ ಚೆನ್ನಾಗಿ ಬೇಯುತ್ತೆ, ಅನ್ನನೂ ಕೂಡ ಉದುರುದ್ರಾಗಿ ತುಂಬ ಚೆನ್ನಾಗಾಗುತ್ತೆ. ಸೊ 1 ಸ್ಪೂನಷ್ಟು ಕುಕ್ಕಿಂಗ್ ಆಯಿಲ್ ಕೂಡ ಹಾಕಿ ಇದನ್ನು ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು, ಜಾಸ್ತಿ ಬೇಡ. ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಎಲ್ಲನೂ ಒಂಥರ ಇದಾಗುತ್ತೆ. ನೋಡಿ, ಈ ಥರ ಕೂಗಿಸ್ಕೊಂಡ ನಂತರ ತರಕಾರಿ, ಅನ್ನ, ಬೇಳೆ ಎಲ್ಲ ಬೆಂದು ಈ ರೀತಿಯಲ್ಲಿ ಸಿದ್ಧವಾಗಿದೆ. ಈಗ ಈ ರೀತಿ ಅಲ್ದಲೆ ಎಲ್ಲಾನು ಮಿಕ್ಸ್ ಮಾಡಿ ಮಾಡೋವಂಥವ್ರು ಕೂಡ ಇರ್ತಾರೆ, ಆದರೆ ಇದು ನಾನು ಮಾಡುವಂತಹ ರೀತಿ. ಈಗ ನಾವು ಒಂದು ಮಸಾಲ ರೆಡಿ ಮಾಡ್ಕೊಳ್ಬೇಕು. ಏನು ಅಂತ ಹೇಳಿದ್ರೆ, ನಾನು ಬಿಸಿಬೇಳೆಬಾತ್ ಪೌಡ್ರ್ ನಾನೇ ಮಾಡ್ಕೊಂಡಿದ್ನಲ್ವ, ಆ ಬಿಸಿಬೇಳೆಬಾತ್ ಪೌಡರ್ 1 ಬೌಲಷ್ಟು ತೊಗೊಂಡಿದ್ದೀನಿ. ಮತ್ತು 1 ಬೌಲಷ್ಟು ತೆಂಗಿನಕಾಯಿ ತುರಿ ತೊಗೊಂಡಿದ್ದೀನಿ. ಟೊಮೆಟೊ ಹೆಚ್ಚಿಟ್ಕೊಂಡಿದ್ದೀನಿ, ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಕೊತ್ತಂಬರಿ ಸೊಪ್ಪನ್ನೇ ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಮತ್ತು ಒಂದು ಸ್ವಲ್ಪ ಹುಣಸೆ ಹಣ್ಣು ಕೂಡ ಇಟ್ಕೊಂಡಿದ್ದೀನಿ. ನಾವು ಬಿಸಿಬೇಳೆಬಾತ್ಗೆ ಎಷ್ಟೇ ಟೊಮೆಟೊ ಹಾಕಿದ್ರೂ ಸಹ ಸ್ವಲ್ಪ ಹುಣಸೆ ಹಣ್ಣನ್ನು ರುಬ್ಕೊಂಡ್ರೆ ಬಿಸಿಬೇಳೆಬಾತ್ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಹಾಗಾಗಿ ಸ್ವಲ್ಪನಾದರೂ ನೀವು ಸ್ವಲ್ಪ ಟೊಮೆಟೊ ಕ್ವಾಂಟಿಟಿ ಕಡಿಮೆ ಮಾಡಿಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣು ಹಾಕ್ಕೊಂಡ್ರೆ ಬಿಸಿಬೇಳೆಬಾತ್ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಈಗ ಇದನ್ನೆಲ್ಲ ಹಾಕಿ, ಅಂದರೆ ಏನು ಪೌಡ್ರು ತೊಗೊಂಡಿದ್ವಿ, ಬಿಸಿಬೇಳೆಬಾತ್ ಪೌಡ್ರು, ತೆಂಗಿನಕಾಯಿ ತುರಿ ಮತ್ತು ಏನು ಹುಣಸೆ ಹಣ್ಣು, ಇಷ್ಟನ್ನು ಹಾಕಿ ಒಂದು ಫೈನ್ ಪೇಸ್ಟನ್ನಾಗಿ ಮಾಡ್ಕೊಳ್ಬೇಕಾಗತ್ತೆ. ಮಾಡ್ಕೊಂಡ ನಂತರ ನಾವು ಮುಂದಿನ ಒಂದು ಹಂತನ ಮಾಡಬೇಕು. ನೋಡಿ, ಅಲ್ಲಿ ನಾನು ಸ್ವಲ್ಪ ಉಪ್ಪು ಮತ್ತು ಒಂದು ಸ್ಪೂನಷ್ಟು ಸಕ್ಕರೆ ಕೂಡ ತೊಗೊಂಡಿದ್ದೀನಿ, ಮತ್ತು ಕುಕ್ಕಿಂಗ್ ಆಯಿಲ್ ಕೂಡ ನಾನು ಇಟ್ಕೊಂಡಿದ್ದೀನಿ, ಮತ್ತು ತುಪ್ಪ ಕೂಡ ತೊಗೊಂಡಿದ್ದೀನಿ. ಯಾಕೆಂದರೆ ಒಗ್ಗರಣೆಗೆ ನೀವು ತುಪ್ಪನಾದರೂ ಹಾಕ್ಕೊಳ್ಬಹುದು, ಇಲ್ಲ ನಾವು ಎಣ್ಣೆ ಹಾಕ್ತೀವಿ ಅಂತ ಹೇಳಿದ್ರೆ ಎಣ್ಣೆನಾದರೂ ಹಾಕ್ಕೊಳ್ಬೋದು. ಮತ್ತು ಮಸ್ಟ್ ಆ್ಯಂಡ್ should ಇಂಗು ತುಂಬ ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಈಗ ಪೌಡರು ಮತ್ತು ತೆಂಗಿನಕಾಯಿ ತುರಿ ಮತ್ತು ಹುಣಸೆಹಣ್ಣು ಇಷ್ಟನ್ನು ಕೂಡ ಹಾಕಿ ಅದನ್ನು ಫೈನ್ ಪೇಸ್ಟಾಗಿ ರುಬ್ಕೊಂಡ ನಂತರ ಒಂದು ಬಿಸಿಬೇಳೆಬಾತಿಗೆ ಬೇಕಾದಂತಹ ಮಸಾಲ ಈ ರೀತಿಯಲ್ಲಿ ಸಿದ್ಧವಾಗುತ್ತೆ. ಒಳ್ಳೆ ಘಮ ಇರುತ್ತೆ, ಒಳ್ಳೆ ಕಲರ್ ಇರುತ್ತೆ, ಎಲ್ಲನೂ ಕೂಡ ಫೈನಾಗಿ ಇರುತ್ತೆ. ನಾವು ಅಂಗಡಿಯಿಂದ ತಂದಂತಹ ಪುಡಿನಲ್ಲಿ ಖಂಡಿತವಾಗ್ಲೂ ಈ ಒಂದು ಘಮ ಇರೋದೇ ಇಲ್ಲ. ಈಗ ನಾನು ಒಗ್ಗರಣೆಗೋಸ್ಕರ ಒಂದು ದಪ್ಪ ತಳದ ಪಾತ್ರೆಯನ್ನು ಇಟ್ಕೊಳ್ತಿದ್ದೀನಿ. ಬಿಸಿಬೇಳೆಬಾತ್ ಮಾಡೋದಕ್ಕೆ ಇದು ಮಸ್ಟ್ ಆ್ಯಂಡ್ should. ಯಾಕೆಂತಂದರೆ ಬಿಸಿಬೇಳೆಬಾತ್ ಬೇಗ ತಳ ಹಿಡಿಯುತ್ತೆ, ಹಾಗಾಗಿ ಸ್ವಲ್ಪ ದಪ್ಪ ತಳದ ಪಾತ್ರೆನೇ ತಗೊಳ್ಬೇಕಾಗತ್ತೆ. ನೀವು ಒಗ್ಗರಣೆಗೆ ಕುಕ್ಕಿಂಗ್ ಆಯಿಲ್ ಆದರೂ ಹಾಕ್ಕೊಳ್ಳಿ ಅಥವಾ ತುಪ್ಪನಾದರೂ ಹಾಕ್ಕೊಳ್ಬಹುದು. ಹಾಕ್ಕೊಂಡು ಒಗ್ಗರಣೆಗೆ ಏನೇನು ಸಾಸಿವೆ ಹಾಕ್ಕೊಂಡು ಸಾಸಿವೆ ಚಿಟಕಿದ ನಂತರ ಅದಕ್ಕೆ ಸ್ವಲ್ಪ ಇಂಗನ್ನು ಹಾಕ್ಕೊಳ್ಬೇಕಾಗತ್ತೆ. ನಾವು ಪುಡಿ ಮಾಡಬೇಕಾದ್ರೇ ಇಂಗೇನಾದರೂ ಹಾಕ್ಕೊಂಡಿದ್ರಿ ಅಂತ ಹೇಳಿದ್ರೆ ಇಲ್ಲಿ ಹಾಕೋದೇನು ಬೇಡ, ಇಲ್ಲ ಅಂತ ಹೇಳಿದ್ರೆ ಇಲ್ಲ ಹಾಕಿದ್ರೆ ಒಗ್ಗರಣೆಗೆ ಹಾಕಿದ್ರೆ ಅದ್ರ ಘಮ ತುಂಬ ಚೆನ್ನಾಗಿ ಬರುತ್ತೆ. ಮತ್ತು ಜೀರ್ಣಕ್ಕೂ ತುಂಬ ಒಳ್ಳೇದಾಗಿರೋದ್ರಿಂದ ಮತ್ತು ಒಂದು ವಿಶೇಷವಾದಂತಹ ಒಂದು ಟೇಸ್ಟು ಸ್ಮೆಲ್ಲು ಎಲ್ಲನೂ ಕೊಡುತ್ತೆ ಇಂಗು. ಮತ್ತು ನಂತರ ನೋಡಿ ಹೆಚ್ಚಿಟ್ಕೊಂಡಿದ್ದಂತಹ ಈರುಳ್ಳಿ ಮತ್ತು ಕರಿಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ. ಇದನ್ನು ಚೆನ್ನಾಗಿ ಬಾಡಿಸ್ಕೊಳ್ಬೇಕು. ಸ್ವಲ್ಪ ಕೆಂಪಗಾಗೋವರೆಗೇನು ಬಾಡಿಸ್ಕೊಂಡ್ರೂ ಕೂಡ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಈ ರೀತಿಯಲ್ಲಿ ಚೆನ್ನಾಗಿ ಅದನ್ನು ಕೆಂಪಾಗೋ ತನಕ ಬಾಡಿಸ್ಕೊಳ್ತಾ ಹೋಗಬೇಕಾಗತ್ತೆ. ಮತ್ತು ಈರುಳ್ಳಿ ಚೆನ್ನಾಗಿ ಕೆಂಪಾಯಿತು ಅಂದಾಗಲ ಅವಾಗ್ಲೇ ಆ ಒಂದು ಸಂದರ್ಭದಲ್ಲೇ ಕೊತ್ತಂಬರಿ ಸೊಪ್ಪನ್ನು ಹೆಚ್ಚಿಟ್ಕೊಂಡಿರೋದನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಯಾಕೆ ಅಂತ ಹೇಳಿದ್ರೆ ಸಾಮಾನ್ಯ ಮೇಲ್ಗಡೆ ಸ್ಪ್ರಿಂಕಲ್ ಮಾಡ್ತೀವಿ, ಆದರೆ ಈ ರೀತಿಯಿಂದ ಆ ಸಮಯದಲ್ಲಿ ಕೊತ್ತಂಬರಿ ಸೊಪ್ಪನ್ನು ಹಾಕೊಳ್ಳೋದ್ರಿಂದ ಕೊತ್ತಂಬರಿ ಸೊಪ್ಪಿನ ಘಮ ಅದೊಂದು ಟೇಸ್ಟು ಚೆನ್ನಾಗಿ ಬಿಟ್ಕೊಳ್ಳುತ್ತೆ. ಹಾಗಾಗಿ ನಮ್ಮ ಬಿಸಿಬೇಳೆಬಾತ್ಗೂ ಕೂಡ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಮತ್ತು ಹೆಚ್ಚಿಟ್ಕೊಂಡಿರುವಂತಹ ಟೊಮೆಟೊ ಕೂಡ ಈ ಸಂದರ್ಭದಲ್ಲೇ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೆಟೊನು ಕೂಡ ಅದು ಸಾಫ್ಟಾಗಿ ಬೇಯೋ ರೀತಿಯಲ್ಲಿ ಸ್ವಲ್ಪ ಹೊತ್ತು ಬಿಟ್ಟರೆ ಚೆನ್ನಾಗಾಗತ್ತೆ. ಬೇಕಾದ್ರೆ ಈ ಹಂತದಲ್ಲಿ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಬಹುದು. ಯಾಕೆಂದರೆ ಉಪ್ಪು ಹಾಕಿದ್ರೆ ಬೇಗ ಟೊಮೆಟೊ ಬೇಯುತ್ತೆ ಮತ್ತು ಒಗ್ಗರಣೆ ಎಲ್ಲ ಚೆನ್ನಾಗಿ ಸಾಫ್ಟಾಗಿ ಬೇಯೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನೋಡಿ, ನಾನು ಪ್ಲೇಟ್ ಮುಚ್ಚಿಬಿಟ್ಟು ಒಂದೆರಡು ಸೆಕೆಂಡು ನಾನೇನು ಮಾಡ್ತೀನಿ, ಅದನ್ನು ಬೇಯಿಸ್ಕೊಳ್ತೀನಿ. ಬೇಯಿಸ್ಕೊಂಡು ನಂತರ ಟೊಮೆಟೊ ಎಲ್ಲ ಸಾಫ್ಟ್ ಆಗಿದೆ. ಈಗ ನಾವೇನು ರುಬ್ಬಿಟ್ಕೊಂಡಿದ್ವಿ ಮಸಾಲ ಬಿಸಿಬೇಳೆಬಾತ್ಗೋಸ್ಕರ, ಆ ಮಸಾಲಾನ ಈಗ ನಾನು ಇದಕ್ಕೆ ಏನು ಒಗ್ಗರಣೆ ಇತ್ತು ಅದಕ್ಕೇನೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಮಿಕ್ಸ್ ಮಾಡಿಕೊಂಡು ಏನು ನಾವು ರುಬ್ಕೊಂಡಿದ್ದೆಲ್ಲನೂ ಹಾಕಿ ಸ್ವಲ್ಪ ನೀರು ಎಲ್ಲ ಹಾಕ್ಬಿಟ್ಟು ನೀಟಾಗಿ ಅದನ್ನು ಒಂದು ಕುದಿ ಬರೋ ಅಷ್ಟು ಕುದಿಸ್ಕೋಬೇಕು. ಆವಾಗ ಏಕೆಂದರೆ ಈಗಾಗಲೇ ಅನ್ನ, ಬೇಳೆ, ತರಕಾರಿ ಎಲ್ಲ ಬೆಂದಿರೋದ್ರಿಂದ ಆಮೇಲೆ ಇಲ್ಲಿ ಬೇಯಿಸೋ ಅವಶ್ಯಕತೆ ಇರೋದಿಲ್ವಲ್ಲ. ಹಾಗಾಗಿ ಇದನ್ನು ಚೆನ್ನಾಗಿ ಕುದಿಸ್ಕೊಂಡು ಟೊಮೆಟೊ ಎಲ್ಲ ಬೆಂದಿದ್ರೆ ಆಮೇಲೆ ಒಂದು ಸ್ವಲ್ಪ ಒಂದು 5-10 ನಿಮಿಷದಲ್ಲೇ ಬಿಸಿಬೇಳೆಬಾತ್ ರೆಡಿಯಾಗಿ ಹೋಗ್ಬಿಡುತ್ತೆ.
ನೋಡಿ, ಈಗ ಮಸಾಲೆನೂ ಕೂಡ ಕುದ್ದಿದೆ. ಅದಕ್ಕೆ ನಾನು ಬೇಯಿಸಿಟ್ಕೊಂಡಿರುವಂತಹ ಏನು ಬೇಳೆ, ಅನ್ನ ಮತ್ತು ತರಕಾರಿ ಎಲ್ಲನೂ ಕೂಡ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ರೀತಿ ಎಲ್ಲ ನೀವೇನು ಬೇಯಿಸಿಟ್ಕೊಂಡಿದ್ರಿ ಅದನ್ನು ನೀಟಾಗಿ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮತ್ತು ನಮಗೆ ಯಾವ ಒಂದು ಕನ್ಸಿಸ್ಟೆನ್ಸಿನಲ್ಲಿ ಬೇಕು ಆ ಕನ್ಸಿಸ್ಟೆನ್ಸಿನಲ್ಲಿ ಅದನ್ನು ರೆಡಿ ಮಾಡ್ಕೊಳ್ಬೇಕು. ಬಿಸಿಬೇಳೆಬಾತ್ ಅಂದರೆ ಗೊತ್ತಿದೆ, ಅದು ತೀರಾ ಗಟ್ಟಿನೂ ಇರಲ್ಲ, ತೀರಾ ತೆಳುವು ಇರಬಾರ್ದು. ತೀರಾ ತೆಳ್ಳಗಿದ್ರೂ ಅದು ತಿಂದರೆ ಹೊಟ್ಟೆನೂ ತುಂಬ್ದಂಗೆ ಅನ್ಸಲ್ಲ, ತೀರಾ ಗಟ್ಟಿ ಇದ್ರೆ ಅದು ಬಿಸಿಬೇಳೆಬಾತೇ ಅಲ್ಲ. ಸೊ ಅದು ನಮ್ಗೆ ಯಾವ ಕನ್ಸಿಸ್ಟೆನ್ಸಿ ಗೊತ್ತಿರುತ್ತೆ ಆ ಕನ್ಸಿಸ್ಟೆನ್ಸಿಗೆ ಆ ನೀರನ್ನು ಹಾಕೊಂಡು ಅದನ್ನೆಲ್ಲ ಹದ ಮಾಡ್ಕೊಳ್ಬೇಕು. ನೋಡಿ, ಈ ಸಂದರ್ಭದಲ್ಲೇ ನಾನು 1 ಸ್ಪೂನ್ ಸಕ್ಕರೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಈ ಜಾಗದಲ್ಲಿ ಬೆಲ್ಲನೂ ಕೂಡ ಸೇರಿಸ್ಕೊಳ್ಬೋದು. ಆದರೆ ನನಗೆ ಸಕ್ಕರೆ ಹಾಕ್ದಾಗ್ಲೇ ಚೆನ್ನಾಗಿದೆ ಅಂತ ಅನ್ಸೋದ್ರಿಂದ ನಾನು 1 ಚಮಚ ಸಕ್ಕರೆಯನ್ನು ಹಾಕೊಳ್ತಿದ್ದೀನಿ. ಯಾತಕ್ಕೆ ಹಾಕಬೇಕು ಅಂತ ಹೇಳಿದ್ರೆ, ಉಪ್ಪು, ಹುಳಿ, ಖಾರ ಎಲ್ಲನೂ ಕೂಡ ಒಂಥರ ಬ್ಯಾಲೆನ್ಸ್ ಆಗುತ್ತೆ. ಬಿಸಿಬೇಳೆಬಾತ್ಗೆ ಒಂದು ಒಳ್ಳೆ ಟೇಸ್ಟನ್ನು ಕೊಡುತ್ತೆ. ಹಾಗಾಗಿ 1 ಸ್ಪೂನಷ್ಟು ಸಕ್ಕರೆನ ಹಾಕ್ಕೊಳ್ಬೇಕು ಫ್ರೆಂಡ್ಸ್, ಚೆನ್ನಾಗಿರುತ್ತೆ. ತುಂಬ ಹಂಗಂತ ಜಾಸ್ತಿನೂ ಕೂಡ ಹಾಕೋದಿಕ್ಕೆ ಹೋಗಬಾರ್ದು, 1 ಸ್ಪೂನಷ್ಟು ಸಾಕಾಗುತ್ತೆ. ಇದನ್ನು ಹಾಕಿ ಏನಿಲ್ಲ, ಸ್ವಲ್ಪ ಇನ್ನೊಂದು 5 ನಿಮಿಷ ಇದನ್ನು ಕುದಿಸ್ಕೋಬೇಕು. ಮತ್ತು ಎಲ್ಲ ಮಿಕ್ಸ್ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಇಟ್ಬಿಟ್ಟು ನೀವೇನಾದ್ರೂ ಬೇರೆ ಕೆಲ್ಸಕ್ಕೆ ಹೋದ್ರಿ, ಇಷ್ಟು ನಿಮ್ಮ ಶ್ರಮ ಎಲ್ಲ ವ್ಯರ್ಥ ಆಗೋಗ್ಬಿಡುತ್ತೆ, ಬಿಸಿಬೇಳೆಬಾತ್ ತಳ ಹತ್ಬಿಡುತ್ತೆ. ಬಿಸಿಬೇಳೆಬಾತ್ ಮಾತ್ರ ಮಿಕ್ಸ್ ಮಾಡಿದ್ಮೇಲೆ ಅದ್ರ ಹತ್ರನೇ ಇದ್ದು ತಿರುಗಿಸ್ತಾ ನೋಡ್ಕೊಳ್ಬೇಕು. ಒಂದು ಸ್ವಲ್ಪ ಒಂದು ತಳ ಹತ್ತಿ ಸ್ಮೆಲ್ ಬಂತು ಅಂತಂದ್ರೆ ನಿಮ್ಮ ಅಷ್ಟು ಶ್ರಮ ಎಲ್ಲ ವ್ಯರ್ಥ ಆಗಿ ಪೂರ್ತಿ ಬಿಸಿಬೇಳೆಬಾತ್ ತಳ ಹತ್ತಿ ಸ್ಮೆಲ್ ಬರುತ್ತೆ. ಹಾಗೆ ಮಾಡ್ಕೊಳ್ಬೇಡಿ, ತಿರುಗಿಸ್ತಾ ಒಂದು 5-6 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ನೋಡಿ, ರುಚಿಕರವಾದಂತಹ ಬಿಸಿಬೇಳೆಬಾತ್ ರೆಡಿಯಾಗಿದೆ. ಈ ಒಂದು ರೆಸಿಪಿ ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ ಫ್ರೆಂಡ್ಸ್. ಹೆಲ್ದಿಯಾದಂತಹ ಅಷ್ಟೇ ಟೇಸ್ಟಿಯಾದಂತಹ ಒಂದು ಡಿಶ್ ಇದು, ನಮ್ಮ ಸಾಂಪ್ರದಾಯಿಕವಾದಂತಹ ಅಡುಗೆ ಇದು. ಎಲ್ರಿಗೂ ಕೂಡ ತುಂಬ ಮೆಚ್ಚುಗೆ ಆಗುತ್ತೆ ಅಂತ ಹೇಳಿ ಭಾವಿಸ್ತೀನಿ. ಎಲ್ಲ ತರಕಾರಿಗಳು, ಬೇಳೆ, ಪ್ರೋಟೀನ್, ವಿಟಮಿನ್ಸ್, ಕಾರ್ಬ್ಸ್ ಎಲ್ಲಾನು ಒಂದು ಸಮತೋಲಿತವಾಗಿ ಇರೋದ್ರಿಂದ ಇದು ಒಂದು ಒಳ್ಳೆ ಡಯಟ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೇ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗ್ತೀನಿ ಉತ್ತಮವಾದಂತಹ ಉಪಯುಕ್ತ ವಿಡಿಯೋದೊಂದಿಗೆ. ಬಾಯ್.